ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ.
ಸ್ನೇಹಿತರೆ, ಇವತ್ತು ಅಂದರೆ ಅಕ್ಟೋಬರ್ ನಾಲ್ಕನೇ ತಾರೀಕು ನಮ್ಮ ತನು ಪುಟಾಣಿಯ ಹುಟ್ಟುಹಬ್ಬ, Birthday ಐತಿ ಇವತ್ತು. ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು ಅವಳಿಗೆ. ಸೊ ಎಲ್ಲರೂ ಕೂಡ ನನ್ನ ಸೊಸೆಗೆ, ಮುದ್ದು ಸೊಸೆಗೆ, ತನುಗೆ ಆಶೀರ್ವಾದ ಮಾಡಿರಿ, ಹಾಗೇನ ಪ್ರೀತಿ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಹ್ಯಾಪಿ Birthday ತನು, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿನಗೆ ಆಯುರಾರೋಗ್ಯ, ಸುಖ, ಸಮೃದ್ಧಿ, ವಿದ್ಯೆ, ಬುದ್ಧಿ, ಆಯಸ್ಸು, ಸ ಅಂತಸ್ತು ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತ ಕೇಳ್ಕೊಳ್ತೀನಿ, ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಸೊ ಯಾವಾಗ್ಲೂ ಖುಷಿ ಖುಷಿಯಾಗಿರೋ ಸೊಸೆ ಮುದ್ದು.
ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಅದ್ರಾಗ ಇವತ್ತು ಡೈಲಿ ಲಾಗ್ನ ಸ್ಟಾರ್ಟ್ ಮಾಡಾಕತ್ತೇನಿ. ಭಾಳ ದಿವಸ ಆತು ನನ್ನ Daily Routine ಅಥವಾ ನನ್ನ ಡೈಲಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. Because ಕೆಲವೊಂದು ಫಂಕ್ಷನ್ಸ್ ಇದ್ದವು, ಆಮೇಲೆ ಫೋನ್ ಪ್ರಾಬ್ಲಮ್ ಆಯಿತು, ಹಬ್ಬ ಬಂದವು. ಸೊ ಹೀಗೆಲ್ಲ ಆಗಿ Daily Routine ಶೇರ್ ಮಾಡೋಕೆ ಆಗಿಲ್ಲ. ಅದಕ್ಕೆ ಇವತ್ತಿಂದ ಡೈಲಿ ರುಟೀನ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಒಂದು ಎಂಟು ಮೂವತ್ತು ಆಗ್ತಾ ಬಂತು ಈಗ. ಈಗ ನೋಡ್ರಿ, ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ. ಬೆಳಗಿನ ಅವಸರಕ್ಕೆ ಆಗಂಗಿಲ್ಲ ಬೆಳಗ್ಗೆ ಎದ್ದ ತಕ್ಷಣನ. ಸೊ ಅದನ್ನೂ ಒಂದು ಟೈಮ್ ತೊಗೊಂಡು ಅದನ್ನು ಬೆಳಗ್ಗೆ ಎದ್ದಿಂದ ಏನೇನೆಲ್ಲ ಆಗ್ತಿತ್ತು ಅದನ್ನು ಕೂಡ ಶೇರ್ ಮಾಡ್ತೀನಿ ಬರೋ ದಿನಗಳಲ್ಲಿ. ಇವತ್ತೇನೈತಿ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರ್ರಿ, ಇವತ್ತು ಹೆಂಗೆಲ್ಲ ಹೋಕೈತಿ ನೋಡೋಣ ಅಂತ. ಮತ್ತು ಈಗ ಎದ್ದು ಇಲ್ಲಿವರೆಗೆ ಏನೆಲ್ಲ ಆಗೈತಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಲಾಗ್ನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಇದೇ ರೀತಿ ಅಂತ ಕೇಳ್ಕೊತೇನೆ ನೋಡ್ರಿ. ಬರ್ರಿ ಸ್ನೇಹಿತರೆ. ಕರೆಂಟ್ ಅದಾವ ಹೌದಾ? ನೋಡ್ತಾ ಇದ್ರಿ, ಪೂಜೆ ಮಾಡತ್ತ ಕಾವೇರಿ ರೆಡಿ ಆಗ್ಯಾಳ, ಎಲ್ಲ ಆಯ್ತಕ್ಕಿದೀಗ. ಟಿಫನ್ ಮಾಡೋದು ಹೋಗೋದು ಅಷ್ಟೇ ನೋಡ್ರಿ, ಟೈಮ್ ಆಗೈತಿ ಹಿಂಗಾಗಿ. ಮತ್ತು ಕಾಕ ಇನ್ನೂ ಕೂಡ ಮಲಗಿದಾರೆ, ನೋಡ್ತಾ ಇರ್ಬೋದು ಮಲ್ಕೊಂಡಿದ್ದಾರೆ. ಸ್ವಲ್ಪ ಆರಾಮಾಗೇ ಹೇಳಾಕತ್ತಾರ ಈಗ ಅವ್ರು. ನಾವು ಕೂಡ ಎಬ್ಸಂಗಿಲ್ಲ, ಹೇಳಲಿ ಅಂತ ಹೇಳಿ, ಏನು ಅರ್ಜೆಂಟ್ ಇರಂಗಿಲ್ಲ ಅವ್ರದ್ದೇನು. ಸೊ ಹಿಂಗಾಗಿ ನೋಡ್ರಿ. ಮತ್ತು ಇಲ್ಲಿ ಬಂದರೆ ನೋಡ್ರಿ, ರೈಸ್ ಮಾಡೀನಿ, ಮಸಾಲ ರೈಸು ಡಬ್ಬಿಗೆ. ಮತ್ತು ರಾತ್ರಿದ ಚಿತ್ರಾನ್ನ ಮಾಡೀನಿ ನೋಡ್ರಿ. ರಾತ್ರಿ ರೈಸ್ ಉಳ್ದಿತ್ತು, ಅದನ್ನ ಈಗ ಚಿತ್ರಾನ್ನ ಮಾಡ್ಕೊಂಡು ತಿನ್ನಾಕತ್ತೀವಿ. ಟಿಫನ್ ಟಿಫನ್ ಹಾಕೋ ಕಾವೇರಿ.
Hi friends, good morning. Very nice ಮಾಡೋಣ.
ಹಾಂ, ಇಟ್ಟೆ ನೋಡಿ ಹೊಳ್ಳಿ ನಾನು. ಮತ್ತೊಂಚೂರು ಒಗ್ಗರಣೆ ಉಳ್ದಿತ್ತು, ಅದ್ರಾಗ ಅವಲಕ್ಕಿ ಕೂಡ ಕಲಸಿ ನೋಡಿರಿ. ಸೊ ಇಬ್ಬರಿಗೆ ನಾಷ್ಟ ಆಗಲಿ ಅಂಥೇಳಿ. ಅಡುಗೆದಂತೂ ಮುಗ್ದಂಗನ ಈಗ ಇಷ್ಟ ಆತಂದ್ರೆ ಮುಗೀತು ನಮ್ದು. ಇದ್ರೊಳಗೆ ಮಾಡೀನಿ ರೈಸ್ ಜಾಸ್ತಿನೇ ಮಾಡಿಬಿಟ್ಟೀನಿ ರಾತ್ರಿಗೂ ಆಗುವಂಗೆ. ಮಸಾಲ ರೈಸ್ ಸ್ವಲ್ಪ ಆರ್ಲಂತ ಬಿಟ್ಟಿದ್ದೆ. ಡಬ್ಬಿ ರೆಡಿ ಆಯಿತು. ಹೊರಗಡೆ ಈ ಥರ ಐತಿ ಅಟ್ಮಾಸ್ಫಿಯರ್. ನಿನ್ನೆಂತೂ ಸಿಕ್ಕಾಪಟ್ಟೆ ಮಳೆ ಆಗೈತಿ. ಸೊ ಅದಕ್ಕೆ ಸಾಕ್ಷಿ ನೋಡಿರಿ ರೋಡೆಲ್ಲ ಹೆಂಗಾಗೈತೆ ಅಲ್ಲಿ ನೋಡಿರಿ. ಮೇಲ್ಗಡೆ ಇದೆಲ್ಲ ಮಣ್ಣು ನೋಡಿರಿ, ಮಳೆದ ಜೊತೆ ಬಂದೈತಿ ಎಲ್ಲ ರೋಡ್ ಮೇಲೆನ. ಯಾಕಂದ್ರೆ ಆ ಕಡೆದು ರೋಡ್ ಆಗಿಲ್ಲಲ್ರಿ ಇನ್ನು, ಹೀಗಾಗಿ ಎಲ್ಲ ಮಣ್ಣು ಬಂದುಬಿಡ್ತೈತಿ. ವಿಪರೀತ ಜೋರಿತ್ತು ನಿನ್ನೆ ಮಳೆ. ಈಗ ಬೆಳಗ್ಗೆ ಬೆಳಗ್ಗೆನ ಬಿಸಿಲು ಸೆಕೆ ಎರಡೂ ಸ್ಟಾರ್ಟ್ ಆಗೈತಿ. ಇವತ್ತು ಮಳೆ ಬರ್ಬೋದು ಅನಿಸ್ತೈತಿ ನೋಡ್ರಿ. ಈ ಥರ ಐತಿ. ಭಾಳ ದಿವಸ ಆತು ಇದನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ, ನಾನು ಮಿಸ್ ಮಾಡ್ಕೋತೀರಿ ನನ್ನ ಲಾಗ್ ಒಳಗೆ. ನೋಡಿರಿ ಈ ಥರ ಐತಿ. ಮತ್ತು ನಿನ್ನೆ ಸಾಯಂಕಾಲ ಬಟ್ಟೆ ತೊಳೆದು ಹಾಕಿದ್ಲ ಕಾವೇರಿ, ಅವನ್ನ ಒಣಗಿ ಹಾಕ್ಯಾಳ ನೋಡ್ರಿ ಬೆಳಗ್ಗೆ. ಈಗ ಮತ್ತು ನಿನ್ನೆ ಮಳೆ ಬಂದಿದ್ದಕ್ಕೆ ಎತ್ತಿಟ್ಟಿದ್ವಿ, ಈಗ ಹಾಕ್ಯಾಳ. ರಂಗೋಲಿ ಹಾಕಿಲ್ಲಲ್ಲವಾ? ರಂಗೋಲಿ ಹಾಕ್ಬೇಕು ಒಂದು ಸಣ್ಣದಾರ. Welcome back ಸ್ನೇಹಿತರೆ. ನೋಡ್ರಿ ಮತ್ತೆ ನಾ ಕಂಟಿನ್ಯೂ ತೊಗೊಂಡೆ. ಕಾವೇರಿ ಟಿಫನ್ ಮಾಡಿ ಡ್ಯೂಟಿಗೆ ಹೋದ್ಲ. ಆಕೆ ಹೋದಾದ ನಂತರ ನಾನು ಸ್ವಲ್ಪ ಅಡುಗೆ ಮನೆಯೆಲ್ಲ ಕೆಲಸ ಮಾ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡೆ. ಟಿಫನ್ ಮಾಡ್ಕೊಂಡು ಇದ್ದಷ್ಟೆಲ್ಲ ಪಾತ್ರೆನ ತೊಳೆದು ಕ್ಲೀನ್ ಮಾಡ್ಕೊಂಡೆ ಅಡುಗೆ ಮನೇನ. ಆ ನಂತರ ಏನು ಮಾಡ್ತಾ ಇದ್ದೀನಿ ಅಂದ್ರೆ, ನನಗೆ ಇವತ್ತು ಭಾಳ ದಿನದ ನಂತರ ಒಂದು ಕೆ ಜಿ ಅಂಟಿನ ಉಂಡಿದ ಆರ್ಡ್ರ್ ಇತ್ತು. ಒಂದು ಎಂಟು ಹತ್ತು ದಿವಸ ಆಗಿತ್ತು, ಯಾವುದೋ ಆರ್ಡ್ರ್ ಇರಲಿಲ್ಲ. ಒಂದು ಕೆ ಜಿ ಅಂಟಿನ ಉಂಡೆ ಆರ್ಡ್ರ್ ಇತ್ತು. ಇಲ್ಲೇ ನಮ್ಮ ಲೋಕಲ್ ಧಾರವಾಡದವ್ರಿಗೆ ಬೇಕಿತ್ತು. ಅದನ್ನು ನಾನು ಪ್ರಿಪೇರ್ ಮಾಡಾಕತ್ತೇನೆ ನೋಡ್ರಿ. ಯಾಕಂದ್ರೆ ಇವತ್ತು ಸಾಯಂಕಾಲವರೆಗೆ ಅವ್ರಿಗೆ ಕೊಡೋದಿತ್ತು. ನಾನು ನಿನ್ನೆ ನೈಟ್ ಕಾಲ್ ಮಾಡಿ ಆರ್ಡ್ರ್ ಕೊಟ್ಟಿದ್ರು ಅವರು, ಎಲ್ಲೇ ಊರಿಗೆ ಹೋಗೋದೈತಂತ, ಹೀಗಾಗಿ ಈವ್ನಿಂಗ್ ಮಟ್ಟ ಕೊಡ್ರಿ ಅಂತ ಹೇಳಿ. ಅದಕ್ಕೋಸ್ಕರ ನೋಡ್ರಿ ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ನನ್ನ ಕೆಲಸ ಮುಗಿಸ್ಕೊಂಡು ಏನೈತಿ ನಾನು ಉಂಡೆನ ಪ್ರಿಪೇರ್ ಮಾಡಾಕತ್ತೀನಿ. ನಂತರದಲ್ಲಿ ಅಷ್ಟರಲ್ಲೇ ಕಾಕಾನು ಎದ್ರೆ ಅವ್ರಿಗೆ ಒಂದು ಸ್ವಲ್ಪ ಚಹಾ ಕೊಟ್ಟೆ, ಒಂಚೂರು ನ್ಯೂಸ್ ನೋಡ್ಕೋತ ಕೂತ್ರೆ ಅವ್ರ ಜೊತೆ ಹಂಗೆ ಮಾತಾಡ್ಕೋತ ಕೂತೆ. ಆ ನಂತರ ಅವ್ರು ಹೋದಾದ ನಂತರ ನಾನು ಈ ಥರ ನಂದು ಉಂಡೆದು ಪ್ರಿಪ್ರೇಷನ್ ಮಾಡಾಕತ್ತೀನಿ. ಸೊ ತೋರಿಸ್ತೇನೆ ಬರ್ರಿ ನಿಮ್ಗೆ. ಅದ್ರ ಜೊತೆಗೆ ಅಂದ್ರೆ ಏನಾಗಿತ್ತಂದ್ರೆ ಒಣ ಶುಂಠಿ ಪೌಡರ್ ಹಾಗೆ ಜಾಜಿಕಾಯಿ ಪೌಡರ್ ಕೂಡ ಖಾಲಿ ಆಗಿತ್ತು. ಅದನ್ನು ಕೂಡ ಪ್ರಿಪೇರ್ ಮಾಡಿಕೊಂಡೆ. ಒಂಚೂರು ಪೌಡ್ರ್ ಮಾಡಿಟ್ಕೊಂಡ್ಬಿಟ್ಟಿರ್ತೇನೆ ನಾನು. ಏಲಕ್ಕಿ ಪೌಡ್ರ್ ಲಾಸ್ಟ್ ಟೈಮ್ ಖಾಲಿ ಆಗಿದ್ದು ಅದನ್ನು ಮಾಡಿದ್ದು ಹೇಳಿದ್ದೆ ನಿಮಗೆ ನಾನು. ಬಟ್ ಒಣ ಶುಂಠಿ ಪೌಡ್ರ್ ಹಾಗೆ ಜಾಜಿಕಾಯಿ ಪೌಡ್ರ್ ಖಾಲಿ ಆಗಿತ್ತು. ಇವತ್ತು ಅದನ್ನು ಮಾಡಿಕೊಂಡೆ. ಮಾಡ್ಕೊಂಡ ನಂತರ ನಾನು ಉಂಡೆನ ಮಾಡ್ತಾಯಿದ್ದೀನಿ. ಬರ್ರಿ ತೋರಿಸ್ತೇನೆ ನಿಮ್ಮ ಜೊತೆ.
ನೋಡಿರಿ, ಆಲ್ರೆಡಿ ಎಲ್ಲನೂ ಹುರಿದು ಇಟ್ಕೊಂಡಿದ್ದೀನಿ ನಾನು. ಕೆಳಗಡೆ ಕೊಬ್ಬರಿ ಐತಿ, ಕೊಬ್ಬರಿ ಮೇಲೇ ಎಲ್ಲ ಅಂಟು, ಎಲ್ಲ ಡ್ರೈ ಫ್ರೂಟ್ಸು, ಮತ್ತು ಆಳ್ವಿ, ಗಸಗಸೆ, ಹಾಗೇನ ಮತ್ತೇನಪ್ಪ ಉತ್ತತ್ತಿ ಪೌಡರು ಎಲ್ಲನೂ ಕಂಪ್ಲೀಟಾಗಿ, ಪಿಸ್ತಾ, ಕೇರ್ ಬೀಜ, ಕುಂಬಳಕಾಯಿ ಬೀಜ, ಮತ್ತೇನು ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಹೂವಿನ ಬೀಜ ಎಲ್ಲನೂ ಕೂಡ ಹಾಕಿ ಹುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಶುಂಠಿ ಪೌಡರು, ಏಲಕ್ಕಿ ಪೌಡರು, ಜಾಜಿಕಾಯಿ ಪೌಡರು, ಹಾಗೆ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಒಣ ದ್ರಾಕ್ಷಿನೂ ಹಾಕಿದ್ದೀನಿ, ಕಾಣಿಸ್ತಾ ಇರ್ಬೋದು ಅಂದ್ಕೊಳ್ತೀನಿ. ಎಲ್ಲ ಇದೆಲ್ಲ ರೆಡಿ ಇದ್ದರೆ ಈ ಕಡೆ ಏನೈತಿ, ನಾನಿಲ್ಲೇ ನೋಡಿರಿ ಬೆಲ್ಲದ ಅನ್ನನ ಮಾಡ್ತಾಯಿದ್ದೀನಿ. ಈಗ ಇಟ್ಟಿದ್ದೀನಿ ಜಸ್ಟ್. ನಾನಿಲ್ಲೇ ಹೊರಗಡೆನೇ ಹಾಲಲ್ಲೇ ಹ್ಯಾಂಡಿ ಗ್ಯಾಸ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಒಂದೇ ಒಂದು ಕೆ ಜಿ ಇದ್ದಿತ್ತಲ್ವ, ಸೊ ಮಾಡಿದ್ರಾಯಿತು ಇಲ್ಲೇ ಕುತ್ಕೊಂಡು ಅಂಥೇಳಿ. ಯಾಕಂದ್ರೆ ಬಿ ಸಿಕ್ಕಾಪಟ್ಟೆ ಬಿಸಿಲು ಐತಿ, ಹೀಗಾಗಿ ಅಡುಗೆ ಮನೆಯೊಳಗೆ ತುಂಬ ಅಂದ್ರೆ ತುಂಬ ಸೆಕೆ ಬರಾಕತ್ತಿತ್ತಲ್ಲೇ. ಇರಲಿ ಬಿಡು, ಸ್ವಲ್ಪ ಪ್ರಮಾಣ ಅಲ್ವಾ, ಇಲ್ಲೇ ಮಾಡಿದ್ರಾಯಿತು ಅಂಥೇಳಿ ಈಗ ಇಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ ನೋಡಿರಿ. ಸೊ ಪಾಕ ಕುದಿಯೋಕೆ ಸ್ಟಾರ್ಟ್ ಆಯಿತು. ಇದು ಚಲೋ ತಂಗ ಪಾಕ ಬರಬೇಕು. ಪಾಕ ಬಂದಾದ ನಂತರ ಇದಕ್ಕೆ ನಾನು ಸೋಸಿ ಇದಕ್ಕೆ ಬೆರೆಸ್ಕೋತೀನಿ. ಯಾವಾಗ್ಲೂ ನಾನು ಬೆಲ್ಲದ ಅನ್ನನ ಶೋಧಿಸೇ ಶೋಧಿಸಿರ್ತೀನಿ. ನೀವು ನೋಡೋ ಹಾಗೆ ಏನಿಲ್ಲ, ನೋಡ್ತಾ ಇರ್ಬೋದು ಸ್ವಚ್ಛ ಐತಿ, ಆದರೂ ಕೂಡ ನಾನು ಬಿಡೋದಿಲ್ಲ. ಏನೋ ಕಡ್ಡಿ ಕಸರು ಏನಿದ್ರೂ ಬಂದುಬಿಡ್ತೈತಿ. ಒಂದ್ಸಲ ಒಂದ್ಸಲ ಸೋಸಿ ಹಾಕಿಬಿಟ್ರೆ ನಮಗೂ ಸಮಾಧಾನ ಅಂತ ಹೇಳಿ. ಸೊ ಹಂಗೆ ಮಾಡಿರ್ತೀನಿ ನಾನು. ಇದು ಚಲೋ ತಂಗ ಪಾಕ ಬರ್ಬೇಕ್ರಿ, ಅಂದ್ರೆ ಒಂದೇಳೆ ಪಾಕ ಬರಬೇಕು ಮಸ್ತಾಗೆ. ಅಲ್ಲಿವರೆಗೆ ಇದು ಕುದಿಬೇಕು ನೋಡ್ರಿ. ಸೊ ಈ ರೀತಿಯಾಗಿ ಸ್ವಲ್ಪ ಪ್ರಮಾಣ ಮಾಡಕತ್ತೀನಿ, ಯಾಕಂದ್ರೆ ಈಗ ಆರ್ಡರ್ಸ್ ಕಡಿಮೆ ಅದಾವ, ಮಾಡಿಟ್ಟು ಇದಾಗೋದು ಬೇಡ ಅಂತ ಹೇಳಿ ಒಂದೇ ಕೆ ಜಿ ಹೇಳಿದ್ರು. ಸೊ ಇಷ್ಟ ಇಷ್ಟ ಪ್ರಿಪ್ರೇಷನ್ ಮಾಡಕತ್ತೀನಿ. ಸ್ವಲ್ಪ ಒಂದಿಷ್ಟು ಜಾಸ್ತಿ ಆದ್ರೆ ಪರವಾಗಿಲ್ಲ, ಕಡಿಮೆ ಆಗಬಾರ್ದಲ್ಲ. ಸೊ ನನ್ನ ಮಗನಿಗೂ ಉಂಡೆ ಅಂದರೆ ಇಷ್ಟ, ಅವನಿಗೊಂದೆರಡು ಕೊಟ್ರೆ ಆಯ್ತು, ಯಾಕಂದ್ರೆ ಭಾಳ ದಿನ ಆಯ್ತು ಈಗ ಆರ್ಡ್ರ್ ಇಲ್ದಕ್ಕೆ ಮಾಡಿದ್ದೇನೆ ಇಲ್ಲ. ಹೀಗಾಗಿ ನೋಡಿರಿ ಸ್ನೇಹಿತರೆ. ಮತ್ತು ಯಾರಿಗೆಲ್ಲ ಏನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಇನ್ನೇನು ಮತ್ತು ಹಬ್ಬಗಳು ದಸರಾ ದೀಪಾವಳಿ ಎಲ್ಲನೂ ಬರ್ತಾ ಐತಿ. ಅಂಟಿನ ಉಂಡೆ ಆಗಿರ್ಬೋದು, ಕರ್ಚಿಕಾಯಿ, ಹುರಕ್ಕಿ ಹೋಳಿಗೆ, ಶಂಕರಪಾಳೆ, ಚಕ್ಲಿ, ನಿಪ್ಪಟ್ಟು, ಚೂಡ ಎಲ್ಲನೂ ಕೂಡ ನಾನು ಫ್ರೆಶ್ಶಾಗಿ ಮಾಡಿ ಕಳಿಸ್ತೀನಿ. ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ಸ್ನೇಹಿತರೆ ಬೇಕಿದ್ದಲ್ಲಿ. ಮತ್ತು ಹೆಂಗಪ್ಪ ಆರ್ಡ್ರ್ ಮಾಡೋದಂದ್ರೆ ನನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ. ಈ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಲ್ಲ, ಅಲ್ಲೇ ನನ್ನ ನಂಬರನ್ನು ಹಾಕಿದ್ದೀನಿ. ನೀವು ಕಾಲ್ ಮಾಡಿ ಆದರೂ ನನಗೆ ಆರ್ಡ್ರ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮುಖಾಂತರ ಕೂಡ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ನಾನು ನೀವು ಆರ್ಡ್ರ್ ಕೊಟ್ಟಾದ ನಂತರ ಒಂದು ನಾಲ್ಕು ದಿವಸದಲ್ಲಿ ನಿಮಗೆ ಫ್ರೆಶ್ಶಾಗಿ ಮಾಡಿ ಕಳಿಸ್ಕೊಡ್ತೀನಿ ನೋಡಿರಿ. ಸೊ ನೋಡಿರಿ, ಈ ಥರ ಈ ಥರ ಒಂದು ಕೆಲಸ ನಡೆದೈತಿ. ಇದಾದ ನಂತರ ಸ್ವಲ್ಪ ಹೊರಗಡೆ ಹೋಗೋದೈತಿ. ಹೊರಗಡೆ ಹೋದಾಗನೇ ಇದನ್ನು ಡೆಲಿವರಿ ಕೂಡ ಮಾಡಿದ್ರಾಯಿತು, ಟೂ ಇನ್ ಒನ್ ಕೆಲಸ ಆಗ್ತೈತೆ ಅಂದ್ಕೊಂಡೇನಿ. ನೋಡ್ತೀನಿ, ನಾನು ಹೋಗ್ತೀನೋ ಇಲ್ಲ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನೋ ಗೊತ್ತಿಲ್ಲ. ಹೋದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಸ್ನೇಹಿತರೆ ನೋಡ್ರಿ, ಎಲ್ಲ ಮಿಶ್ರಣ ಮಾಡಿದೆ ನಾನು. ಬೆಲ್ಲದ ಆನ ಬಂದಾದ ನಂತರ, ಅಂದ್ರೆ ಒಂದೆಳೆ ಪಾಕ ಬಂದಾದ ನಂತರ ಎಲ್ಲನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಬಿಸಿ ಐತಿ, ಸ್ವಲ್ಪ ತಣ್ಣಗಾಗಬೇಕು. ಉಂಡೆ ಕಟ್ಟಕ್ಕೆ ನಾನು ಮುಟ್ಟುವಷ್ಟು ಸ್ವಲ್ಪ ಆರಬೇಕಿದೆ. ಅದಾದ ನಂತರ ನಾನು ಉಂಡೆಗಳನ್ನು ಕಟ್ತೀನಿ ನೋಡಿರಿ. ಈ ರೀತಿಯಾಗಿ ಬರ್ತೈತಿ. ತುಂಬಾ ಹೆಲ್ದಿಯಾದ ಒಂದು ಲಡ್ಡು ಅಂತಲೇ ಹೇಳ್ಬೋದು. ಇದು ಬಾಣಂತಿಯರಿಗೆ ಮತ್ತು ಋತುಮತಿ ಆದವ್ರಿಗಂತೂ ಕಂಪಲ್ಸರಿಯಾಗಿ ಕೊಟ್ಟ ಕೊಡ್ತಾರೆ. ಇದ್ರ ಜೊತೆಗೆ ಯಾರು ವೀಕ್ ಇರ್ತಾರೆ, ವೀಕ್ನೆಸ್ ಇರ್ತೈತಿ, ಶಕ್ತಿ ಇರಂಗಿಲ್ಲ, ಅಂಥವ್ರೆಲ್ಲ ಇದನ್ನ ಮಸ್ಟ್ ಆ್ಯಂಡ್ should ಇದನ್ನು ತಿಂತಾರೆ ನೋಡ್ರಿ. ಯಾಕಂದ್ರೆ ತುಂಬ ಅಂದ್ರೆ ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಒಳ್ಳೇದು ಇದು. ಯಾಕಂದ್ರೆ ಇದ್ರೊಳಗೆ ಅಂಟು, ಆಳ್ವಿ, ಒಣ ಕೊಬ್ಬರಿ, ಬೆಲ್ಲ, ಮೇನ್ ಅಂದ್ರೆ ತುಪ್ಪದಲ್ಲೇ ಮಾಡ್ತೀವಿ. ಅದ್ರ ಜೊತೆಗೆ ಎಲ್ಲ ಥರದ Dry Fruits ಇರ್ತಾವೆ ಇದ್ರೊಳಗೆ. ಹೀಗಾಗಿ ಬಹಳ ಅಂದ್ರೆ ಬಹಳ ಒಂದು ಪೌಷ್ಟಿಕವಾದ ಒಂದು ಲಡ್ಡು ಅಂತಲೇ ಹೇಳಬಹುದು. ಈ ಒಂದು ಲಡ್ಡುನ ತುಂಬಾ ಇಷ್ಟಪಡ್ತಾರೆ. ಅದು ಕೂಡ ನಾ ಮಾಡಿದಂಥ ಲಡ್ಡುನಂತೂ ತುಂಬಾ ಇಷ್ಟಪಡ್ತಾರೆ. ನೀವು ಒಂದ್ಸರಿ ಆರ್ಡ್ರ್ ಕೊಟ್ಟು ಟೇಸ್ಟ್ ಮಾಡಿ ನೋಡಿರಿ ಅಂತ ನಾನು ತಮ್ಮಲ್ಲೇ ಕೇಳ್ಕೊಳ್ತೇನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ನಮ್ಮ ತನು ಪುಟಾಣಿಯ ಹೊಸ ಕಿಚನ್ ಸೆಟ್ ಯಾವ ರೀತಿ ಐತಿ ಹೇಳ್ರಿ. ನನ್ನ ಕಡೆಯಿಂದ ಗಿಫ್ಟ್ ರೀ ಆಕಿಗಿದು, ಆಕಿ Birthday ಗಿಫ್ಟ್ ನೋಡ್ರಿ. ಭಾಳ ಹಠ ಇತ್ತು ಆಕಿಗೆ, ಈ ಥರ ಮಿಕ್ಸಿ ಇದ್ದಿದ್ದ ಬೇಕಂತ ಹೇಳಿ. ಎಲ್ಲನೂ ಐತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಎಷ್ಟು ಮಸ್ತ್ ಅದಾವ ಅಂದರೆ ಕ್ವಾಲಿಟಿನೂ ರೀ ಭಾಳ ತಗಡ ಇಲ್ಲ, ಚಲೋ ಅದಾವು. ನೋಡ್ರಿ, ಸಿಲಿಂಡ್ರ್ ಐತಿ, ಗ್ಯಾಸ್ ಐತಿ, ಸ್ಟೀಲ್ ಹಾಟ್ ಬಾಕ್ಸ್ ಐತಿ, ಮತ್ತು ನೋಡ್ರಿ ಪ್ಲೇಟ್ಸ್ ಅದಾವು, ಚಪಾತಿ ಮನಿ, ಕುಕ್ಕರು, ಕಡಾಯಿ, ಬಾಳಗಿ, ಕೊಡ, ಎಣ್ಣೆ ಡಬ್ಬಿ. ಅಬ್ಬಬ್ಬ ನೋಡ್ರಿ ಹೆಂಗೈತಿ ಹೇಳ್ರಿ. ಏನು ಸೂಪರ್! ವಾವ್, ಹೊಸ ಕಿಚನ್ ಸೆಟ್. ಹಾಂ.
ಕುಕ್ಕರ್,
ಕುಕ್ಕರ್,
ಬಾಳ್ಗಿ, ಇದು ಬಕೆಟ್,
ಬಕೆಟ್,
ಎಣ್ಣೆ ಡಬ್ಬಿ, ಬಿಂದಿಗಿ, ಮತ್ತೇನು ಏಳ್ಗಿ, ಕಡ್ಗೋಲ,
ಎಣ್ಣೆ ಡಬ್ಬಿ, ಬಿಂದಿಗಿ, ಇದಕ್ಕೆ ಕಡ್ಕೋಡ,
ಮಿಕ್ಸಿ ಐತಲ್ಲ ಹೊಸಾದು,
ಐತಿ.
ಸಿಲಿಂಡ್ರ್ ಎಲ್ಲ ಐತಲ್ಲ, ಒಲೆ ಸಿಲಿಂಡರ್.
ಚಿರಂಡಿ ಇದೆಯಾ?
ಹಾಂ, ಅದೇ ಇರ್ತೈತೆ ಸಿಲಿಂಡ್ರ್, ರೆಡ್ ಕಲರ್.
ಬ್ಯಾಡದ.
ನಿಂಗೆ ಇಷ್ಟ ಆಯ್ತಾ?
ಹಾಂ ಹ್ಞೂ.
ಹಾಂ, ಎಷ್ಟು ಖುಷಿ ಆಗೋಣ್ರಿ. ಚಂದ ಐತ್ವಾ. ಏನು ಮಾಡಾತಿ?
ಬೇಸನ್ ಉಂಡಿ.
ಬೇಸನ್ ಉಂಡೆ ಮಾಡಾಕತ್ತಿ? ಹೆಂಗೆ ಮಾಡೋದು ಬೇಸನ್ ಉಂಡೆ?
ಕುಕ್ಕರ್ಗೆ ಹಾಕಿ, ಮುಚ್ಚಿದಕ್ಕೆ ಇಟ್ಟು.
ಹಾಂ, ಏನು ಹಾಕೋದು ಕುಕ್ಕರ್ನಾಗ? ಬೇಸನ್ ಉಂಡಿನ ಹಾಕೋದು? ಹಾಂ, ಕುಕ್ಕರ್ನಾಗ ಹಾಕಿ.
ಕುಕ್ಕರ್ಗೆ ಹಾಕಿ ಬಾಯಿ ಮುಚ್ಚಿ ಇದಕ್ಕೆ ಇಟ್ಬಿಡು.
ಹ್ಞೂ ಹ್ಞೂ ಗ್ಯಾಸ್ ಮ್ಯಾಗ ಇಟ್ಬಿಡೋದು.
ಆಮೇಲೆ ಹಚ್ಬಿಡು.
ಹ್ಞೂ, ಗ್ಯಾಸ್ ಹಚ್ಚೋದು. ಹ್ಞೂ,
ಇವು ಇವು ಚಪಾತಿ.
ಬೇಸನ್ ಉಂಡೆ ರೆಡಿ ಆಗಿಬಿಡ್ತಾವನ?
ಈಗ.
ಹೌದನ?
ಇವು ಆರು ಮತ್ತ ಅಯ್ಯದ.
ಹ್ಞೂ, ತುಪ್ಪ ಹಾಕತ್ತೀನಿ ಈಗ?
ತುಪ್ಪ ಅಯ್ಯ.
ಹಾಂ, ತುಪ್ಪ ಅಂದಿಲ್ಲ ಮತ್ತು ಅದು ಈಗ.
ತುಪ್ಪ ಹಾಕಿ ಬೇಸನ್ ಉಂಡೆ ಮಾಡ್ಬೇಕ.
ಹೌದನ? ಹ್ಞೂ, ಗೊತ್ತಿಲ್ವಾ ನನಗೆ.
ನಿಮ್ಮ ಅತ್ತೆ ಹಂಗ ಮಾಡತ್ತೀನಿ.
ನಾ ಮಾಡೋದು ನೋಡ್ಕೊಂಡೆ ನೀನು, ಅದಕ್ಕೆ ನಾ ಮಾಡ್ದಂಗೆ ನಾ ಮಾಡ ಮಾಡಾಕತ್ತೀನ. ನೋಡ್ರಿ, ನಮ್ಮ ತನು ಹೊಸಾದ ಏನು ಹೊಸ ಸ್ಟೈಲ್ ಹಿಡ್ದಾಳ, ಹೊಸ ವಿಧಾನ.
ಕಿಚನ್. ಕಿಚನ್.
ಹಾಂ, ಹೊಸ ಕಿಚನ್ ಸೆಟ್ ಬಂದಾವ. ಅದ್ರೊಳಗೆ ನಿಮ್ಗೆ ಹೊಸದಾಗಿ ಬೇಸನ್ ಉಂಡೆ ಮಾಡೋದು ಹೆಂಗೆ ಹೇಳ್ಕೊಡಕತ್ತಾಳ ನೋಡ್ರಿ. ಕುಕ್ಕರ್ನಾಗ ಬೇಸನ್ ಉಂಡೆ ಹಾಕಿ, ತುಪ್ಪ ಹಾಕಿ, ಗ್ಯಾಸ್ ಮ್ಯಾಗ ಇಟ್ಟು ಗ್ಯಾಸ್ ಹತ್ತಿಸಿ. ಎಷ್ಟು ಸಿಟಿ ತಗೋದು ಕುಕ್ಕರ್? ಒಂದ ಒಂದ ಸಿಟಿ ಅಂತ ನೋಡ್ರಿ.
ಹಾ.
ಉಂಡೆ ರೆಡಿ ಆಕಾವನ ಬೇಸನ್ ಉಂಡೆ? ನಾ ಮಾಡೋದು ನೋಡೇನಂದಿಲ್ಲ, ನಾ ಕುಕ್ಕರ್ನಾಗ ಮಾಡ್ತೇನೆ ನಾ ಬೇಸನ್ ಉಂಡೆ.
ಹ್ಮ್ ಹ್ಮ್
ಹಾಂ, ನಾ ಕುಕ್ಕರ್ನಾಗ ಬೇಸನ್ ಉಂಡೆ ಮಾಡ್ತೇನೆ. ನಿಂದು ಸೀರೆ ತಂದ್ರಲ್ಲ ಮೊನ್ನೆ, ಸೀರೆ ಉಟ್ಕೊಂಡಿದ್ದಿ, ಹೆಂಗೆ ಇಷ್ಟ ಆತು ನಿನಗೆ?
ಹ್ಮ್ ಹ್ಮ್ ಹ್ಮ್.
Super super.
ನಂಗೆ ನೀ ಬಂದಿತ್ತು, ಇದು ಉಟ್ಕೊಂಡಿದ್ದೆ.
ನಿದ್ದೆ ಬಂದಿತ್ತನ?
ಹ್ಮ್ ನಿನ್ ಭಯ.
ಹಾಂ ಹಾಂ ಕೇಳಾಕತ್ತಿದ್ವಲ್ಲ ನಾವು ಮತ್ತು ಬಾಜಿ ಬಂದೈತನ ಬಾಜಿ ಬಂದೈತನ ಅಂಥೇಳಿ.
ಹ್ಮ್
ಇಲ್ಲ ಅಂದೆ ನಮ್ಮ ಮುಂದೆ. ಬಾಜಿ ಬಂದಿತ್ತನ ನಿನಗೆ?
ಹ್ಮ್
ಹ್ಞೂ ಎಷ್ಟು ಮಸ್ತ್ ಆತಲ್ಲ ಫಂಕ್ಷನ್. ಎಲ್ಲರೂ ಬಂದಿದ್ದರು, ಎಲ್ಲ ದೊಡ್ಡಮ್ಮಗಳು ಬಂದಿದ್ದರು, ಅಕ್ಕಗಳು ಬಂದಿದ್ದರು, ಅಮ್ಮಗಳು ಬಂದಿದ್ದರು.
ಹ್ಮ್ ಅವನ ಅಕ್ಕ ಅಕ್ಕ ನನ್ನ ಫ್ರೆಂಡ್ ಅಕ್ಕ ಅಕ್ಕ ಬಂದಿದ್ದೋಡ ಅಬ್ಬಣ್ಣ.
ಹೌದನ್ನ? ಎಲ್ಲರೂ ನಿನ್ನ ಫ್ರೆಂಡ್ಸನ್ನು ನಿಮ್ಮ ಅಕ್ಕಗಳವ್ರು ಭಾರಿ ಅದಾರ ಬಿಡುವ.
ಹ್ಮ್
ಎಷ್ಟು ಮುದ್ದು ಮಾಡಾಕತ್ತಿದ್ರು ನಿನಗೆ, ಎತ್ಕೊಂಡು ಉಮ್ಮ ಕೊಟ್ಟಿದ್ದ ಕೊಟ್ಟಿದ್ದೆ.
ನೀನು ಇದು ನೋಡು ಇದು ಇದು ಹಿಂಗೆ ಹಿಂಗೆ ಕರಚು.
ಏನದು? ಅವ್ವ ಭಾರಿ ಐತ್ ಬಿಡುವ, ಆಗಂಗಿಲ್ಲ ಒಟ್ಟು.
ಹಿಂಗೆ ನೋಡು ಪುಟ್ಟ.
ಹಾಂ ನೋಡ್ರಿ ಇಳ್ಗಿ ಹೆಂಗೈತಿ ನಮ್ಮ ತನು ಪುಟಾಣಿದು ಇಳ್ಗಿ, ಒಟ್ಟು ಶಾರ್ಪ್ ಇಲ್ಲ ಅದು. ಆಕಿ ಹಾಂ ಏನೂ ಆಗಂಗಿಲ್ಲ ನೋಡ್ರಿ ಒಟ್ಟು, ಎಲ್ಲ ಏನು ಮಾಡಿದರು.
ನೋಡು. ನೋಡಿ ನೋಡಿ.
ಹೌದು ಹೌದು ಹೌದು. ಈಗ ಊಟಕ್ಕೆ ಅಡುಗೆ ಮತ್ತೆ ಏನು ಮಾಡಾತಿ?
ಚಪಾತಿ.
ಚಪಾತಿ ಮಾಡಾತಿ, ಅದ್ರ ಜೊತೆಗೆ ಪಲ್ಯ
ಪಯ್ಯೆ ಆಮೇಲೆ ಮಾಡು.
ಆಮೇಲೆ ಮಾಡ್ತಿ. ಏನು ಮಾಡ್ತಿ?
ಚೋರಿಕಾಯಿ ಪೈ.
ಚೌಳಿಕಾಯಿ ಪಲ್ಯ ಚಪಾತಿ. ಅಬ್ಬಾ ಮಸ್ತ್ ಆಕೈತೆ ಬಿಡು.
ನಮ್ಮ ಮನ್ಯಾಗ ನೋಡಿ, ನೀ ನಿಮ್ಮ ಮನ್ಯಾಗ ನೋಡಿ.
ಹೌದನ? ಮಾಡುವ ಮಾಡಿ ಲಘು ಲಘು ಊಟ ಮಾಡೋಣ ಅಂತ ಟೈಮ್ ಆಗೈತಿ.
ಹೆಚ್ಚು ಹೆಚ್ಚುದು
ಅಲ್ಲ ಐತಲ್ಲ ನಿನ್ನ ಮುಂದೆ, ಅದ ಇಳ್ಗಿನ ಅದ್ರಾಗ ಹೆಚ್ಚೋದು.
ಐತಿ ಐತಿ ನೋಡಿ.
ಇಳ್ಗಿ ನನಗೆ ಈಗ ತೋರಿಸಿದಲ್ಲ ಕೈ ಕಟ್ಟಾಗಂಗಿಲ್ಲ ಅಂಥೇಳಿ. ಹ್ಞೂ ಅದ ಹೆಚ್ಚೋದು. ಮೊದಲೆಲ್ಲ ಅಂಥದ್ರಾಗ ಹೆಚ್ಚಿದ್ವಿ ನಾವು. ಹಂಗಲ್ಲ, ಹಿಂಗೆ ಉಲ್ಟಾ ಇಡು, ಒಳ್ಳಸು. ಹಾಂ ಗುಡ್. ಹಾಂ ಅಲ್ಲಿ ಹೆಚ್ಚೋದು. ಹ್ಞೂ
ಹೀಗೆ ಇದೆ ಪಿಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಆಕಿ Birthday ಕಿನ ಬಿಫೋರ್ನ ಬಂದಿತ್ತು ಆಕಿ ಕಿಚನ್ ಸೆಟ್ಟು. ಹಾಗೇನ ಕಾಡ್ತಾ ಇದ್ಲು ಬೇಕಂತ, ಸೊ ಆರ್ಡ್ರ್ ಹಾಕಿದ್ದೆ. ಇನ್ನೇ ನಿಯರ್ Birthday ಇತ್ತಲ್ಲ ಆವತ್ತಿಗೆ ಆಗ್ತಿತ್ತು ಅಂತ ಹೇಳಿ. ಬಟ್ ಆಕಿ ಇದ್ದಾಗನ ಪಾರ್ಸಲ್ ಬಂದುಬಿಡ್ತು, ಬಿಡಲಿಲ್ಲ. ಓಪನ್ ಮಾಡಿ ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಎಷ್ಟೊಂದು ಖುಷಿ ಪಟ್ಲ ನೋಡಿದ್ರಲ್ಲ. ಆ ಖುಷಿ ನೋಡಿದ್ರೆ ಸಾಕು, ಯಾವಾಗ ಕೊಟ್ಟರೆ ಏನು ಆಕಿಗೆ ಖುಷಿ ಆದ್ರೆ ಸಾಕಂತ ಹೇಳಿ. ಮತ್ತು ಅದನ್ನೆಲ್ಲ ಮುಗಿಸಿ ಆದ ನಂತರ ನಿಮ್ಗೆ ಹೇಳಿದೆ ಹೊರಗಡೆ ಹೋಗೋದೈತಿ ಅಂಥೇಳಿ. ಮತ್ತು ಉಂಡೆನೂ ಕೂಡ ತೊಗೊಂಡು ಬಂದಿದ್ದ ತಮ್ಮ, ಉಂಡೆನೂ ಕೊಟ್ಟು ಬಂದ, ಪಾರ್ಸೆಲ್ ಕೊಡೋದಿತ್ತು ಲೋಕಲಲ್ಲೇನ. ಸೊ ಕೊಟ್ಟು ಬಂದ ಆದ ನಂತರ ನಾವಿಲ್ಲೇ ಕಾರದ್ದು ನೋಡ್ರಿ, ಮುಂದ್ಗಡೆ ತೋರಿಸ್ತಾ ಇದ್ದೇನೆ ಫ್ರಂಟ್ ಯಾವ ಥರ ಕಿತ್ಕೊಂಡು ಹೋಗೈತೆ ಅಂತ ಹೇಳಿ. ಕಾರಂತೂ ಅವ್ರ ಮನೆ ಮುಂದೆನ ಪಾರ್ಕ್ ಮಾಡಿರ್ತೇನೆ ನೋಡಿರ್ತೀರಿ ನೀವು, ಅಲ್ಲೇನ ಹಿಂಗಾಗೈತೆ ನೋಡ್ರಿ. ಏನು ದನ ಮಾಡ್ಯಾವೋ ಏನು ಮಾಡ್ಯಾವೋ ಗೊತ್ತಿಲ್ಲ, ಎಲ್ಲನೂ ಕಿತ್ಬಿಟ್ಟಾವೋ. ಕೆಳಗಡೆ ಎಲ್ಲ ಬ್ಲ್ಯಾಕ್ ಕಲರ್ದು ನೋಡ್ರಿ. ಆಮೇಲೆ ಫುಲ್ ಇಲ್ಲಿ ಕೆಳಗಡೆನೂ ಫುಲ್ ಎಲ್ಲ ಡ್ಯಾಮೇಜ್ ಆದಂಗೆ ಆಗೈತಿ. ಭಾಳನ ಒಂಥರ ಅಸಹ್ಯ ಕಾಣಕತ್ತಿತ್ತು ಅದು. ಬಟ್ ಮಾಡಿಸ್ ಮಾಡಿಸ್ ಅಂತ ಹೇಳ್ತಾನೆ ಇದ್ಲು ಮಮ್ಮಿ. ಬಟ್ ನನಗೆ ಅಷ್ಟೊಂದು ಶಕ್ತಿ ಇರಲಿಲ್ಲ ಸದ್ಯಕ್ಕೆ. ಹೀಗಾಗಿ ಮತ್ತು ಮಮ್ಮಿನ ನನಗೆ ಪಾಪ ಇದನ್ನು ರಿಪೇರಿ ಮಾಡ್ಸೋಕೆ ಅಮೌಂಟ್ ಕೊಟ್ಟಳು, five thousand rupees. Thank you so much ಅವ್ವ ಅಂತ ಹೇಳ್ತೇನೆ ನೋಡ್ರಿ. ಯಾಕಂದ್ರೆ ಅವ್ರಿಗೆ ಇದನ್ನು ನೋಡೋಕೆ ಆಗಕತ್ತಿದ್ದಿಲ್ಲ, ಅವರೇ ಅಮೌಂಟ್ ಕೊಟ್ಟರು. ಹೀಗಾಗಿ ನಾವಿಲ್ಲೇ ಇದ್ರದ್ದೆಲ್ಲನೂ ಫುಲ್ ಸೆಟ್ಟ ಚೇಂಜ್ ಮಾಡಬೇಕಾಗಿತ್ತು, ಅದನ್ನು ಖರೀದಿ ಮಾಡೋಕೆ ಬಂದ್ವಿ. ಧಾರವಾಡದಲ್ಲೇ ಕೆಲವೊಂದು ಶಾಪ್ಸಲ್ಲೇ ಕೇಳಿದ್ವಿ, ಕೆಲವೊಂದು ಕಡೆ ಅವೈಲಬಲ್ ಇರಲಿಲ್ಲ. ಹುಬ್ಳಿಯಲ್ಲಿ ಸಿಗ್ತೈತೆ ಅಂದ್ರೆ. ಮತ್ತು ತಮ್ಮ ಏನಂದ, ಇಲ್ಲೊಂದು ಐತೆ ಬಾ ಶಾಪ್, ಅಲ್ಲೊಂದು ಕೇಳೋಣ, ಸಿಗಲಿಲ್ಲ ಅಂದ್ರೆ ಹುಬ್ಳಿಗೆ ಹೋಗ್ತಾ ಅಂದ್ರೆ ಆಯಿತು ಅಂತಂದ. ಮತ್ತು ಇಲ್ಲಿ ಬಂದ್ವಿ, ಇಲ್ಲಿ ಇತ್ತು ನಮ್ಮ ಪುಣ್ಯಕ್ಕೆ. ಸೊ ಅದನ್ನು ತೊಗೊಂಡು ಇನ್ನೇನು ಗ್ಯಾರೇಜಿಗೆ ಬಿಡ್ಬೇಕು ಗಾಡಿನ. ನೋಡ್ತಾ ಇದ್ರಲ್ಲ, ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಪರಿಸ್ಥಿತಿ ಯಾಕೋ ಸರಿನೇ ಇಲ್ಲ, ಒಂದ್ರ ಮೇಲೆ ಒಂದು ತಾಪತ್ರೆಗಳು ಬರ್ತಾ ಇದ್ದಾವೆ. ಮೊಬೈಲ್ ಒಂದು ಕೈ ಕೊಟ್ಟೈತಿ, ಇನ್ನೂ ಮೊಬೈಲ್ನೂ ರಿಪೇರಿ ಆಗಿಲ್ಲ ನಂದು. ಯಾರ್ಯಾರ್ದೋ ಮೊಬೈಲಲ್ಲೇ ವಿಡಿಯೋ ಮಾಡಿ ಹೆಂಗೋ ಸರ್ಕಸ್ ಮಾಡಿ ನಾನು ಅಪ್ಲೋಡ್ ಮಾಡಾಕತ್ತೀನಿ. ಯಾಕಂದರೆ ಇದನ್ನು ಬಿಟ್ನೆ ಅಂದ್ರೆ ಮತ್ತು ನನಗೆ ಭಾಳನ ತೊಂದರೆ ಆಗ್ತೈತಿ ಜೀವನಕ್ಕೆ. ವಿಡಿಯೋ ಹಾಕಲಿಲ್ಲ ಅಂದ್ರಂತೂ ಭಾಳನ ತೊಂದರೆ ಆಗ್ತೈತಿ. ಅದ್ರ ಮುಖಾಂತರ ಮತ್ತು ಬಿಸ್ನೆಸ್ನು ಕೂಡ ಯೂಟ್ಯೂಬ್ ಮುಖಾಂತರನ ಒಂದು ನಡೀತೈತೆ ಅನ್ನೋದು ಒಂದು ಗೊತ್ತನ ಐತೆ ನಿಮ್ಗೆ. ಹೀಗಾಗಿ ಹೆಂಗೆಂಗೋ ಸರ್ಕಸ್ ಮಾಡಿ ವಿಡಿಯೋನ ನಾನು ಅಪ್ಲೋಡ್ ಮಾಡಾಕತ್ತೀನಿ. ಸ್ವಲ್ಪ ಏನಾದರೂ ಅಮೌಂಟಿಂದ ಅಡ್ಜಸ್ಟ್ ಆದ ತಕ್ಷಣ ನಾನು ಮೊಬೈಲ್ ರಿಪೇರಿ ಮಾಡಿಸ್ಬೇಕು ಫಸ್ಟಿಗೆ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಇಲ್ಲಿ ಅವ್ವ ಅಮೌಂಟ್ ಕೊಟ್ಟಳು ಕಾರ್ ಸಲುವಾಗಿ, ಅದಕ್ಕೆ ಮೊದಲ ಕಾರನ್ನು ನಾವು ಎಲ್ಲನೂ ವಸ್ತುಗಳನ್ನು ತೊಗೊಳಕ್ಕೆ ಬಂದೀವಿ ನೋಡ್ರಿ. ಏನು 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 ಮಾಡ್ಬೇಕು ಅನ್ನೋದನ್ನು ಗೊತ್ತಾಗವಲ್ತು. ಇವು ಬಿಡಾಕು ಬರೋಂಗಿಲ್ಲ, ಮಾಡೋಕ್ಕೂ ಆಗಂಗಿಲ್ಲ ಅನ್ನೋ ಅಂತ ಒಂದು ಪರಿಸ್ಥಿತಿ. ಬಿಸಿ ತುಪ್ಪ ಅಂತಾರಲ್ರಿ, ಆ ರೀತಿ ಆಗ್ಬಿಟ್ಟೈತೆ ಸದ್ಯಕ್ಕೆ ಪರಿಸ್ಥಿತಿ ನಂದು. ಎಷ್ಟು ಹೇಳಿದ್ರು ಕಡಿಮೆನ, ಮ ಪದೇ ಪದೇ ಅದನ್ನ ಹೇಳ್ತಾರಂತ ನಿಮಗೂ ಅನ್ನಿಸ್ಬೋದು. ಬಟ್ ನಿಮ್ಮ ಮುಂದೆ ಹೇಳ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರ ಮುಂದೆ ಹೇಳ್ಕೊಳಕ್ಕೆ ಸಾಧ್ಯ ಹೇಳ್ರಿ ನಾನಾದ್ರೂ. ಅದಕ್ಕೋಸ್ಕರ ಸ್ವಲ್ಪ ಹೇಳ್ಕೊಳ್ತೀನಿ, ನನಗೂ ಸ್ವಲ್ಪ ಸಮಾಧಾನ ಆಗ್ತೈತಿ. ಮತ್ತು ನನ್ನ ಸ ಕರೆಂಟ್ ಸಿಚುವೇಶನ್ ಏನೈತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗ್ತೈತೆ ಅಂತ ಹೇಳಿ ಅದಕ್ಕೋಸ್ಕರ ನಾನು ಶೇರ್ ಮಾಡ್ಕೊಳ್ತೀನಿ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತೀರಿ ಅಂತಲೂ ಕೂಡ ಅಂದ್ಕೊಳ್ತೀನಿ ಸ್ನೇಹಿತರೆ. ಏನಿಲ್ಲ, ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ. ತಪ್ಪದೆ ವಿಡಿಯೋನ ವಾಚ್ ಮಾಡಿರಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಯೊಂದಿಗೆ ಶೇರ್ ಮಾಡಿರಿ. ಮತ್ತು ಇಷ್ಟ ಆದ್ರೆ ಲೈಕ್ ಕೂಡ ತಪ್ಪದ ಮಾಡಿರಿ. ಹಾಗೇನ ಏನಪ್ಪ ಬಿಸ್ನೆಸ್ಸಿಗೂ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿರಿ, ಆ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ. ಸೊ ಇದನ್ನೆಲ್ಲ ತೊಗೊಂಡು ನಾವೀಗ ಹೋಗಬೇಕು, ಯಾಕಂದ್ರೆ ಅಮೌಂಟು ಜಾಸ್ತಿ ಆಯ್ತು, ಇನ್ನೊಂದು ಬೇಕಿತ್ತು ನಮ್ಗೆ, ಅಮೌಂಟ್ ಜಾಸ್ತಿ ಆಯಿತು. ಸೊ ಒಂದು ಕ್ಯಾನ್ಸಲ್ ಮಾಡಿದ್ವಿ ನಾವು.
ಅದನ್ನೆಲ್ಲ ತೊಗೊಂಡಾದ ನಂತರ ಗಾಡಿನ ಗ್ಯಾರೇಜಿಗೆ ಬಿಟ್ಟು ನಾನು ವಾಪಸ್ ಬಂದಿದ್ದೆ. ತಮ್ಮ ಮತ್ತು ಎಲ್ಲ ಮುಗಿಸ್ಕೊಂಡು ಈಗ ಗಾಡಿನ ತೊಗೊಂಡು ಬಂದ. ಬರ್ತಾ ಕಾವೇರಿನೂ ಕೂಡ ಪಿಕ್ ಮಾಡ್ಕೊಂಡು ಬಂದ ನೋಡಿರಿ. ಮತ್ತು ಗಾಡಿ ರಿಪೇರಿಗೆ ಬಿಟ್ಟೇವೆ ಅನ್ನೋತ್ಲೆ ಅಂದ್ರೆ ಅವ್ವನೂ ನೋಡಿದ್ರಾಯ್ತು ಅಂತ ಹೇಳಿ ತರುಣ್ ಕರ್ಕೊಂಡು ಮನೆ ಕಡೆ ಬಂದಿದ್ಲು. ತಮ್ಮ ಡೈರೆಕ್ಟಾಗಿ ಇಲ್ಲೇನ ಬಂದ. ಗಾಡಿ ಎಲ್ಲ ನೀಟಾಗೈತಿ, ಅದನ್ನು ಒಂದ್ಸರಿ ನಿಮ್ಗೆ ನೀಟಾಗಿ ವಿಡಿಯೋನು ತೋರಿಸ್ತೀನಿ ಅಂತ. ಈಗ ನೋಡ್ರಿ ಕೆಳಗೆ ನಿಂತೈತಿ ಗಾಡಿ.
ಸೊ ಪರವಾಗಿಲ್ಲ, ಈಗ ಸ್ವಲ್ಪ ಬೆಟ್ರ್ ಕಾಣಕತ್ತಂತ ಹೇಳಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ಒಂದು ದಿನ ಅಂತ ಹೇಳ್ಬೋದು, ಇವತ್ತಿನ ಒಂದು ಬ್ಲಾಗ್ ಅಂತ ಹೇಳ್ಬೋದು. ನಿಮಗೆಲ್ಲರಿಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂತ ಸ್ನೇಹಿತರೆ, ಅಲ್ಲಿವರೆಗೂ ಧನ್ಯವಾದಗಳು.